ನಮಸ್ತೆ. ಈ ಒಂದು ಪುಣ್ಯಕ್ಷೇತ್ರಕ್ಕೆ ಅಮೃತೂರು ಎನ್ನುವ ಒಂದು ಗ್ರಾಮದಲ್ಲಿ ನಾನು ಬಂದಾಗ ಈ ಕ್ಷೇತ್ರದ ಪರಿಪಾಲಕರು ಭವ್ಯತಾಯಮ್ಮನವರು ಪರಿಚಯ ಆದರು. ನನಗೂ ಕೂಡ ಇದು ಗೊತ್ತಿರಲಿಲ್ಲ. 3 ವರ್ಷದ ಹಿಂದೆ ಒಂದು ಆ ಅಮ್ಮನವರ ಭೇಟಿಯಾದ ಸಂದರ್ಭದಲ್ಲಿ ಅವರ ತಮ್ಮನವರು ನನಗೆ ಈ ನಂಬರನ್ನು ಕೊಟ್ಟಿದ್ದರು. ಈ ಒಂದು ಸುಕ್ಷೇತ್ರಕ್ಕೆ ನಾನು ಬಂದಾಗ ಒಂದು ಅಚ್ಚರಿಯೇ ನಾನು ಕಣ್ತುಂಬಿಸಿಕೊಂಡಂಥ ಕ್ಷಣ. ಭವ್ಯತಾಯಿ ಅಮ್ಮನವರು ಪ್ರಶ್ನೆಯನ್ನು ಹೇಳ್ತಿರ್ತಕ್ಕಂಥದ್ದು, ಒಂದು ತ್ರಿಶೂಲದಲ್ಲಿ ಒಂದು ಹಲಿಗೆ ಮೇಲೆ ಮನುಕುಲದ ನನ್ನ ಒಂದು ಈ ಕಣ್ಣಿನ ಚತುರ್ಮುಖಿಯನ್ನು ನೋಡಿ ಬರಿತಾ ಇದ್ರು. ಅದನ್ನು ನೋಡಿ ನಾನು ದಿಗ್ಭ್ರಮನಾಗಿ ನಿಂತೆ. ಹತ್ತು ಹಲವಾರು ಪುಣ್ಯಕ್ಷೇತ್ರಗಳಿಗೆ ನಾನು ಭೇಟಿ ಕೊಟ್ಟಿದ್ರೂ ಸಹ ಇಂಥ ಒಂದು ಪವಾಡ ಕ್ಷೇತ್ರ ನನಗೆ ತಡವಾಗಿ ಸಿಕ್ತು ಅನ್ನೋಂಥ ಒಂದು ಅನುಭವ ನನಗಾಯಿತು. ಆ ನಂತರ ನಾನು ಸತತವಾಗಿ 3 ವರ್ಷಗಳ ಕಾಲ ಭಗವತಿಯ ದಿವ್ಯ ಸಾನ್ನಿಧ್ಯಕ್ಕೆ ಬರ್ತಾ ಹೋಗ್ಮೇಲೆ ನನ್ನ ಜೀವನದಲ್ಲಿ ಹತ್ತು ಹಲವಾರು ಬದಲಾವಣೆಗಳನ್ನು ಭಗವತಿ ನೀಡ್ತಾ ಬಂದರು. ಆ ತಾಯಿಯ ಆಶೀರ್ವಾದದಿಂದ ಒಂದು ನ್ಯೂಸ್ ಚಾನೆಲ್ ಕೂಡ ಮಾಡಲಿಕ್ಕೆ ಈ ತಾಯಿಯ ಆಶೀರ್ವಾದವೇ ಕಾರಣ ಆಯಿತು. ಕರ್ಪೂರಿ ಠಾಕೂರ್ OBC ಸಂಘಟನೆಯಲ್ಲೂ ಕೂಡ ರಾಜ್ಯಾಧ್ಯಕ್ಷರ ಸ್ಥಾನವನ್ನು ಕೊಡಿಸಿದಂಥ ಮಹಾತಾಯಿ ಮಹೇಶ್ವರಿ ಅಮ್ಮ. ಈ ತಾಯಿಯ ಮಹಿಮೆಯನ್ನು ಹೇಳ್ತಾ ಹೋದರೆ ಇನ್ನೂ ಸಾಲದಿಲ್ಲ ನಮಗೆ ಟೈಮ್. ಅಷ್ಟೊಂದು ಅದ್ಭುತವಾದ ಪುಣ್ಯಕ್ಷೇತ್ರ, ಗೋಶಾಲೆಯನ್ನು ಕೂಡ ಮಾಡಿರ್ತಾರೆ. ಈ ಪುಣ್ಯ ಭೂಮಿಗೆ ಬಂದವರು ಎಲ್ಲರೂ ಧನ್ಯರು. ನೀವು ಕೂಡ ಒಂದು ಬಾರಿ ಗುಡೇಮಾರನಹಳ್ಳಿ ಶಕ್ತಿಪೀಠಕ್ಕೆ ಬನ್ನಿ. ರಾಮನಗರದಿಂದ ಕೂಡ ಗೊಲ್ಲಳ್ಳಿ ಗೇಟ್ಗೆ ಬಸ್ಸಿನ ವ್ಯವಸ್ಥೆ ಇರುತ್ತೆ. ಹಾಗೆ ಕುಣಿಗಲಿಂದ ಸೋಲೂರಿಗೆ ಬಂದರೂ ಕೂಡ ದೇವಸ್ಥಾನಕ್ಕೆ 2 ಕಿಲೋಮೀಟರ್ ಆಟೋಗಳ ವ್ಯವಸ್ಥೆ ಕೂಡ ಇರುತ್ತೆ. ಈ ಒಂದು ಸುಕ್ಷೇತ್ರಕ್ಕೆ ಎಲ್ಲ ಮನುಕುಲದವರು ಬಂದು ತಮ್ಮ ಸಂಕಷ್ಟಗಳನ್ನು ನಿವಾರಣೆ ಮಾಡಿ ಎಲ್ಲರಿಗೂ ಒಳಿತಾಗಲಿ.